ನಮಸ್ಕಾರ ಕರ್ನಾಟಕ. ಧರ್ಮಸ್ಥಳ ಹತ್ಯಾಕಾಂಡದ ವಿಚಾರವಾಗಿ ಕಾಂಗ್ರೆಸ್ ಸರ್ಕಾರ ಸತ್ತವರ ಪರವಾಗಿ ನಿಲ್ಲುತ್ತೆ ಅಂತ ನಾವು ಅನ್ಕೊಂಡಿದ್ವಿ. ಬಟ್ ಕೊಲೆಗಾರರು ನಾನಾ ರೀತಿಯ ಇನ್ಫ್ಲೂಯೆನ್ಸ್ಗಳನ್ನ ಬಳಸಿದ್ರು, ಮಾಧ್ಯಮದವರನ್ನು ಬಳಸಿದ್ರು, ಟ್ರೋಲರ್ಸ್ ಅನ್ನ ಬಳಸಿದ್ರು, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಬಳಸಿದ್ರು, ಆ, ವಿರೋಧ ಪಕ್ಷದವರನ್ನ ಎಲ್ಲರನ್ನೂ ಬೀದಿಗಿಳಿದ್ರು ಕೂಡ ಇದು ಯಾವುದೋ ಮಟ್ಟಕ್ಕೆ ಎಸ್ ಐ ಟಿ ಕ್ಲೋಸ್ ಆಗೋ ರೀತಿ ಯಾವುದು ಕಾಣಿಸ್ತಾ ಇಲ್ಲ. ಓಕೆ, ಆ ನಿಟ್ಟಿನಲ್ಲಿ ನೋಡೋದಾಯ್ತು ಅಂತಂದ್ರೆ ಓಕೆ ಆ ನಿಟ್ಟಿನಲ್ಲಿ ನೋಡೋದಾಯ್ತು ಅಂತಂದ್ರೆ ಈಗ ಎಂಟೈರ್ ಭಾರವನ್ನ ಇವತ್ತು ನೀವು ನೋಡಿರ್ಬೋದು. ಮಿನಿಸ್ಟರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಷಡ್ಯಂತ್ರದ ಬಗ್ಗೆ ಡಿ ಕೆ ಶಿವಕುಮಾರ್ಗೆಲ್ಲ ಗೊತ್ತು ಅಂತ. ನನಗೆ ಗೊತ್ತಿಲ್ಲ ಡಿ ಕೆ ಶಿವಕುಮಾರ್ ಯಾವಾಗಿಂದ ದೇವರಾದ್ರು ಅಂತ. We don't even know. But ಒಂದಂತೂ ನಿಜ, ಸೋಮವಾರ ಮುಖ್ಯಮಂತ್ರಿ ಇವರು ಹೋಮ್ ಮಿನಿಸ್ಟರ್ಗೆ ರಿಪೋರ್ಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ನನಗ ನನಗಿರುವಂತ ಮಾಹಿತಿ ಪ್ರಕಾರ ಕ್ಲೋಸ್ ಮಾಡಕ್ಕೆ ಡಿ ಕೆ ಶಿವಕುಮಾರ್ ಮೇಲೆ ದೊಡ್ಡ ಮಟ್ಟದ ಒತ್ತಡವನ್ನ ಕೊಲೆಗಾರರ ಪರವಾಗಿ ಕೊಲೆಗಾರರು ಕೂಡ ಹಾಕಿದ್ದಾರೆ, ಕೊಲೆಗಾರರ ಪರವಾಗಿ ಕೂಡ ಹಾಕಿದ್ದಾರೆ ಅಂತ ಒಂದು ಮಾಹಿತಿ ಇದೆ. ಯಾವ ಮಟ್ಟದ ಒತ್ತಡ ಅಂತ ನನಗೆ ಕೇಳಿ ಗೊತ್ತಾಗಿದೇನು ಅಂತಂದ್ರೆ, ಎಸ್, ಡಿ ಕೆ ಶಿವಕುಮಾರ್ ಏನಾದರೂ ಇದನ್ನ ಕ್ಲೋಸ್ ಮಾಡಿಲ್ಲ ಅಂತಂದ್ರೆ ಡಿ ಕೆ ಶಿವಕುಮಾರ್ ಅವರ ಬಗ್ಗೆ ಬೇರೆ ರೀತಿಯ ಕ್ರಮಗಳನ್ನ ಬೇರೆ ರೀತಿಯಲ್ಲಿ, ಅಂದ್ರೆ ಫಾರ್ ಎಕ್ಸಾಂಪಲ್ ಸಿ ಬಿ ಐನೋ ಇ ಡಿ ರೇಡೋ ಮಾಡಿಸ್ತೀವಿ ಅನ್ನೋದು ಒಂದು ಅನ್ನೋದು ನಮಗೆ ಕೇಳಿರುವಂತ ವಿಚಾರ. We don't even know. ಏನೋ ಈಗ ನಾವು ಕೇಳ್ಕೊಳ್ಳೋದೇನು ಅಂತಂದ್ರೆ, ಸರ್ಕಾರ ಎಸ್ ಐ ಟಿನ ಮುಚ್ಚಬೇಕು ಅಂತ ನಿರ್ಧಾರ ಮಾಡಿದೆ ಅಂತ ನಮಗೆಲ್ಲ ಅನಿಸ್ತಾ ಇದೆ. They are using a weak wicket ಅಂತ ಅಂತಾನೆ ಅಂತ ಅನ್ಕೊಂಡಿರುವ ಡಿ ಕೆ ಶಿವಕುಮಾರ್ ಅವರನ್ನ ಬಳಸ್ತಾ ಇದ್ದಾರೆ ಅಂತ ಅನಿಸ್ತದೆ. ಸೋಮವಾರ ಮೋಸ್ಟ್ಲಿ ಎಸ್ ಐ ಟಿನ ಏನಾದರೂ ಯಾವುದೋ ಒಂದು ಕಾರಣ ಕೊಟ್ಟು ಒಟ್ಟಿನಲ್ಲಿ ಕ್ಲೋಸ್ ಅಂತೂ ಮಾಡ್ತಾರೆ. ಸೊ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಹೋರಾಟ ಮಾಡಲಿಕ್ಕೆ ರೆಡಿ ಆಗಿರಬೇಕು ಅಂತ ಈ ಮೂಲಕ ಹೇಳುತ್ತಾ, ಬೀದಿಗಿಳಿದು ಹೋರಾಟ ಮಾಡುವಂತ ಸಮಯ ಹತ್ರ ಬಂದಿದೆ. ಎಸ್ ಐ ಟಿನ ಸರ್ಕಾರ ಮುಚ್ಚಕ್ಕೆ ಎಲ್ಲ ರೀತಿಯ ತಯಾರಿಗಳನ್ನ ಮಾಡ್ಕೊಂಡಿದೆ. ಅದನ್ನ ಲೀಡ್ ಆಗಿ ಬಳಸ್ತಾ ಇರೋದು ಡಿ ಕೆ ಶಿವಕುಮಾರ್ ಅವರನ್ನ. Okay, so my only concern is S I T ಮುಚ್ಚಿದ್ರೆ ಒಂದು ಲೀಗಲ್ ಆಪ್ಷನ್ಸ್ ಇದೆ. We can approach ಹೈಕೋರ್ಟ್. ನೋಡೋಣ ಅಲ್ಲಿ ಏನಾಗುತ್ತೆ ಅಂತ. ನಾನು ಕೂಡ ವಕೀಲರ ಮಿತ್ರಗಳ ಜೊತೆ ಮಾತಾಡ್ತಾ ಇದ್ದೀನಿ. ಜೊತೆಯಲ್ಲಿ ಬೀದಿಗಿಳಿದು ಹೋರಾಟ ಮಾಡುವಂತ ಸಮಯ ಹತ್ರ ಬಂದಿದೆ. ಯಾಕೆ ಅಂತಂದ್ರೆ ಇವತ್ತು ನೀವೆಲ್ಲ ನೋಡಿರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು is a mouthpiece of D K Shivakumar. Okay, D K Shivakumar ಏನ್ ಹೇಳ್ಬೇಕು ಅನ್ಸರೆ ಫಸ್ಟ್ ಮಿನಿಸ್ಟರ್ ಬಾಯಲ್ಲಿ ಹೇಳಿಸ್ಬಿಟ್ಟು ತದನಂತರ ಅದನ್ನು ಮಾಡುವಂತ ವ್ಯಕ್ತಿ D K Shivakumar. D K Shivakumar ಸಹ ಪ್ರೆಷರ್ ಅಲ್ಲಿ ಇದ್ದಾರೆ. ಕ್ಲೋಸ್ ಮಾಡಿಲ್ಲ ಅಂದ್ರೆ ಬೇರೆ ಅವ್ರದ್ದು ಅವ್ರದ್ದು ಯಾವುದೋ ಒಂದು ವಿಚಾರಗಳು ಓಪನ್ ಆಗುತ್ತೆ ಅಂತ ನನಗನ್ನಿಸ್ತಾ ಇದೆ. ಸೊ ಹಾಗಾಗಿ ಇವತ್ತು ಶನಿವಾರ, ನಾಳೆ ಭಾನುವಾರ, ಸೋಮವಾರ ಇದೆ. Possibly I think S I ಟಿನ ಮುಚ್ಚಕ್ಕೆ ಇವ್ರು ಮಾಡ್ತಾರೆ. ಒಂದು ಆಪ್ಷನ್ ನಮಗಿರೋದು ಹೈಕೋರ್ಟು ಮತ್ತೆ ಸುಪ್ರೀಂ ಕೋರ್ಟು. ನೋಡೋಣ ವಕೀಲರು ಏನು ಹೇಳ್ತಾರಂತ. ಎಲ್ಲದಕ್ಕಿಂತ ಹೆಚ್ಚಾಗಿ ಜನರ ನ್ಯಾಯಾಲಯದಲ್ಲಿ ಜನರು ಬೀದಿಗಿಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬೇರೆ ಏನು ದಾರಿ ಇಲ್ಲ. ಫ್ರೀಡಂ ಪಾರ್ಕ್ ಅಲ್ಲಿ ನಾವೆಲ್ಲ ಸೇರ್ಕೊಳ್ಬೇಕಾಗತ್ತೆ ಪ್ರೊಟೆಸ್ಟ್ ಮಾಡೋಕ್ಕೋಸ್ಕರ ಸರ್ಕಾರದ ವಿರುದ್ಧವಾಗಿ, ಜೊತೆನಲ್ಲಿ ಎಸ್ ಐ ಟಿನ ರಿಓಪನ್ ಮಾಡೋಕ್ಕೆ. ಒಂದ್ ಕಡೆ ವಕೀಲರನ್ನ ಬಿಟ್ಟು ಹೈಕೋರ್ಟು ಮತ್ತೆ ಸುಪ್ರೀಂ ಕೋರ್ಟಲ್ಲಿ ಏನಾಗುತ್ತೆ ನೋಡೋಣ. ಇದಕ್ಕೆ ಎಸ್ ಐ ಟಿಗೆ ಕೋರ್ಟನ್ನೇ ಮಾನಿಟರ್ ಮಾಡೋಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಜೊತೆನಲ್ಲಿ ಬೀದಿಗಿಳಿದು ಹೋರಾಟ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಎಲ್ಲರೂ ತಯಾರಾಗಿರಿ. ಫ್ರೀಡಂ ಫ್ರೀಡಂ ಪಾರ್ಕ್ಗೆ ನಾವೆಲ್ಲ ಇಳಿಲೇಬೇಕು. ಇಲ್ಲ ಅಂತಂದ್ರೆ ಇವರು ಎಸ್ ಐ ಟಿಗೂ ನ್ಯಾಯ ಕೊಡಲ್ಲ, ಎಸ್ ಐ ಟಿನೂ ಉಳಿಸಲ್ಲ, ಸತ್ತರ್ಗೂ ಕೂಡ ಏನು ನ್ಯಾಯ ಸಿಗಲ್ಲ. ಕಾಂಗ್ರೆಸ್ ಸರ್ಕಾರದಿಂದ ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಲ್ಲ. ಬಿಜೆಪಿ ಅಂತೂ ಇದನ್ನು ಮುಚ್ಚಾಕ್ಲಿಕ್ಕೆ ವೆಯ್ಟ್ ಮಾಡ್ತಾ ಇದೆ. ಬಟ್ ಜನರ ನ್ಯಾಯಾಲಯದಲ್ಲಿ ಇದಕ್ಕೆ ಜಯ ಸಿಗಲೇಬೇಕು. ನಾವು ತಯಾರಿ. ನೆಕ್ಸ್ಟ್ ಮೂವ್ ನೆಕ್ಸ್ಟ್ ಸೋಮವಾರ ಮೋಸ್ಟ್ ಪ್ರಾಬಲಿ ಎಸ್ ಐ ಟಿನ ಮುಚ್ಚುವಂತ ಎಲ್ಲಾ ಸಾಧ್ಯತೆಗಳನ್ನ ಡಿ ಕೆ ಶಿವಕುಮಾರ್ ತೋರಿಸ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ಗೂ ಕೂಡ ಪ್ರೆಷರ್ ಇದೆ. Mostly C B I, E D ಗಿಡಿ ಅಂತ ಏನಾದ್ರು ಅವ್ರ ಮೇಲೆ ಪ್ರೆಷರ್ ಗೀಜರ್ ಆಗ್ತಾ ಇದಾರ ಗೊತ್ತಿಲ್ಲ. ಬಟ್ ಸಿಕ್ಕಾಪಟ್ಟೆ ಪ್ರೆಷರ್ ಡಿ ಕೆ ಶಿವಕುಮಾರ್ ಮೇಲೆ ಇದೆ. ಅವ್ರು ಮುಚ್ಚಿಲ್ಲ ಅಂತಂದ್ರೆ ಮೋಸ್ಟ್ಲಿ ಅವ್ರ ಪರ್ಸನಲ್ ಓಪನ್ ಆಗುತ್ತೆ ಅನ್ನೋದು ಕೂಡ ವಿಚಾರ ಇದೆ. ಏನೇ whatever it is there, ನಾವೆಲ್ಲ ಫ್ರೀಡಂ ಪಾರ್ಕ್ ಅಲ್ಲಿ ಬೀದಿಗಿಳಿಯಕ್ಕೆ ನಾವೆಲ್ಲ ರೆಡಿ ಇರ್ಬೇಕು ಅಷ್ಟೇ ಅಂತ ಹೇಳುತ್ತಾ ನಾನು ನಿಮ್ಮ advocate Jagadish. Thanks a lot. ಇದು ನನಗಿರುವಂತ ಮಾಹಿತಿ ಮಾಹಿತಿ ನಿಮ್ಗೆ ಹೇಳ್ತಾ ಇರೋದು. ಇದು ನಿಜ ಸುಳ್ಳ ದಾಖಲೆ ಕೊಡಿ ಅಂದ್ರೆ ಕೊಡ್ಲಿಕ್ಕಾಗಲ್ಲ. ಬಟ್ ಏನ್ ಇನ್ಫಾರ್ಮೇಶನ್ ಸಿಕ್ಕಿದೆ ಅದನ್ನ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಡಿ ಕೆ ಶಿವಕುಮಾರ್ಗೆ ಕ್ಲೋಸ್ ಮಾಡಲೇಬೇಕು ಅಂತ ಒತ್ತಡ ಇದೆ. ಮೋಸ್ಟ್ ಪ್ರಾಬಲಿ ಸೋಮವಾರ ಅದನ್ನು ಮಾಡ್ತಾರೆ. ಸೊ ನಾವೆಲ್ಲ ಫ್ರೀಡಂ ಪಾರ್ಕ್ ಅಲ್ಲಿ ಇಳಿಲಿಕ್ಕೆ ನಾವು ತಯಾರಿ ಮಾಡ್ಕೊಳ್ಬೇಕು. ಜೊತೆನಲ್ಲಿ ಸುಪ್ರೀಂ ಕೋರ್ಟ್ ಮತ್ತೆ ಹೈಕೋರ್ಟ್ ಅಲ್ಲಿ ಈ ಎಸ್ ಐ ಟಿನ ಕೋರ್ಟ್ ಟೇಕ್ ಓವರ್ ಮಾಡಿ ಕೋರ್ಟ್ ಮಾನಿಟರ್ಡ್ ಎಸ್ ಐ ಟಿನ ಮಾಡ್ಲಿಕ್ಕೆ ನಾವು ತಯಾರಿನ ಮಾಡಬೇಕಾಗತ್ತೆ. ನಾನು ಒಂದ್ ಸ್ವಲ್ಪ ವಕೀಲರ ಹತ್ರನೂ ಮಾತಾಡ್ತೀನಿ. Whatever it is there, ಈ ಹತ್ಯಾಕಾಂಡಕ್ಕೆ ನ್ಯಾಯವನ್ನ ನಾವುಗಳೇ ಕೊಡಿಸ್ಬೇಕು. ಇಲ್ಲ ಅಂತಂದ್ರೆ ಈ ದೇಶದ ನಾಗರಿಕರಾಗಿ ನಾವೆಲ್ಲ ವೇಸ್ಟ್. ಮುಂದಿನ ಪೀಳಿಗೆಗೆ ನಾವು ಕೊಡೋದು ಇಷ್ಟೇನೆ ಚಿಪ್ಪು ಅಂತ. ನಾವು ಚಿಪ್ಪು ಅಂತ ಅನ್ಕೊಂಬಾರ್ದು ಅಂತಂದ್ರೆ ನಾವು ಎದ್ದು ಎದ್ದು ನಿಂತ್ಕೊಂಡು ಈ ಕೆಲಸ ಮಾಡಬೇಕು. Thanks a lot, love you all. ನಮಸ್ಕಾರ Karnataka. Thank you Karnataka, thank you Bengaluru, thank you Dharmasthala.